ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನಲ್ಗೆ ಸ್ವಾಗತ. ಪತಿ ಮತ್ತು ಪತ್ನಿಯ ಸಂಬಂಧವು ಮಾನವನ ಬದುಕಿನ ಅತ್ಯಂತ ಪ್ರಮುಖ ಬಾಂಧವ್ಯಗಳಲ್ಲಿ ಒಂದು. ಇದು ಕೇವಲ ಇಬ್ಬರು ವ್ಯಕ್ತಿಗಳ ಬಾಂಧವ್ಯವಲ್ಲ, ಎರಡು ಹೃದಯಗಳು, ಕನಸುಗಳು, ಸಂತೋಷ ದುಃಖಗಳು, ಜವಾಬ್ದಾರಿಗಳು ಮತ್ತು ಭವಿಷ್ಯದ ಹಾದಿಯನ್ನು ಹಂಚಿಕೊಳ್ಳುವ ಸಂಗಮ. ದಾಂಪತ್ಯ ಜೀವನದ ಮೂಲವೇ ಪ್ರೀತಿ ಮತ್ತು ನಂಬಿಕೆ. ಪರಸ್ಪರ ಒಬ್ಬರ ಮೇಲೊಬ್ಬರಿಗೆ ಗೌರವ, ವಿಶ್ವಾಸ ಇರುವಾಗ ಮಾತ್ರ ಈ ಸಂಬಂಧ ಗಟ್ಟಿಯಾಗಿರುತ್ತದೆ. ಎಲ್ಲ ಸಂಬಂಧಗಳಲ್ಲಿ ಸಣ್ಣ ಪುಟ್ಟ ಕಲಹಗಳು ಸಾಮಾನ್ಯ. ಆದರೆ ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಸಹಾನುಭೂತಿ ಮತ್ತು ಸಮಯಕ್ಕೆ ತಕ್ಕ ಸಹನೆ ಇದ್ದರೆ ಸಮಸ್ಯೆಗಳು ಬಗೆಹರಿಯುತ್ತವೆ. ಪತಿ ಮತ್ತು ಪತ್ನಿಯು ಇಬ್ಬರೂ ಮನೆಯ ಹೊಣೆಗಾರರು. ಕುಟುಂಬದ ಆರ್ಥಿಕ, ಮಾನಸಿಕ ಹಾಗೂ ಸಾಮಾಜಿಕ ಸ್ಥಿರತೆಯನ್ನು ಕಾಯುವುದು ಇಬ್ಬರ ಕೆಲಸವೂ ಹೌದು. ಮಕ್ಕಳ ಬೆಳವಣಿಗೆ, ಹಿರಿಯರ ಕಾಳಜಿ, ಈ ಎಲ್ಲ ಜವಾಬ್ದಾರಿಗಳನ್ನು ಹಂಚಿಕೊಂಡಾಗ ಮಾತ್ರ ಜೀವನ ಸುಗಮವಾಗಿರುತ್ತದೆ. ಇಲ್ಲವಾದರೆ ಪತಿ ಮತ್ತು ಪತ್ನಿಯ ಸಂಬಂಧವು ಕಲಹದ ಗೂಡಾಗಿರುತ್ತದೆ. ಮಹಾರಾಷ್ಟ್ರದ ಭಿವಂಡಿ ನಗರದಲ್ಲಿ ದಾರುಣ ಘಟನೆಯೊಂದು ನಡೆದಿದೆ. ಇದರಿಂದ ಅಲ್ಲಿನ ಜನರು ಬೆಚ್ಚಿ ಬೀಳುವಂತಾಗಿದೆ. ಭಿವಂಡಿಯ ಬೀದಿಗಳು ಯಾವಾಗಲೂ ಗದ್ದಲದಿಂದ ಕೂಡಿರುತ್ತಿತ್ತು. ಮಾರುಕಟ್ಟೆಯ ಕೂಗಾಟ, ಕಾರ್ಖಾನೆಗಳ ಹೊಗೆ, ಈ ನಗರ ಎಂದಿಗೂ ನಿದ್ರಿಸುವುದಿಲ್ಲ. ಆದರೆ 2025ರ ಸೆಪ್ಟೆಂಬರ್ನಲ್ಲಿ ಈ ನಗರದ ಹೃದಯವೇ ನಿಲ್ಲುವಂತಹ ಘಟನೆಯೊಂದು ನಡೆದು ಹೋಗಿದೆ. ಒಂದು ಬೆಳಗಿನ ಜಾವ ರಸ್ತೆ ಬದಿಯಲ್ಲಿದ್ದ ಮೋರಿಯಲ್ಲಿ ಏನೋ ಒಂದು ವಸ್ತು ತೇಲಿ ಬಂದಿದೆ. ಅದು ಕಸದ ಚೀಲವೂ ಅಲ್ಲ, ಅದು ಜಾನುವಾರುಗಳ ಶವವೂ ಅಲ್ಲ, ಅದು ಮಹಿಳೆಯೊಬ್ಬಳ ತಲೆ. ಅದು ಬೆಳಗ್ಗೆ ಸಾಮಾನ್ಯ ದಿನ. ಮಕ್ಕಳು ಆಟವಾಡುತ್ತಿದ್ದರು, ಅಂಗಡಿಯವರು ತಯಾರಿಯಲ್ಲಿದ್ದರು, ಬೀದಿ ನಾಯಿಗಳು ಅಲೆದಾಡುತ್ತಿದ್ದವು. ಅಲ್ಲೇ ನಿಂತಿದ್ದ ಒಬ್ಬ ವ್ಯಕ್ತಿ ಚರಂಡಿಯಲ್ಲಿ ಏನೋ ತೇಲಿ ಬರುತ್ತಿದ್ದುದನ್ನು ಗಮನಿಸಿದ. ರಕ್ತದ ಕಲೆಗಳ ಜೊತೆ ದಟ್ಟವಾದ ಕೂದಲು, ಅರ್ಧ ತೆಗೆದ ಬಾಯಿ, ಅರ್ಧ ಮುಚ್ಚಿದ ಕಣ್ಣುಗಳು. ದೃಶ್ಯವನ್ನು ಕಂಡ ವ್ಯಕ್ತಿ ಜೋರಾಗಿ ಗಾಬರಿಯಿಂದ ಕಿರುಚಿದನು. ಆ ವ್ಯಕ್ತಿ ಕಿರುಚಿದ ರಭಸಕ್ಕೆ ಅಕ್ಕಪಕ್ಕದಲ್ಲಿದ್ದ ಜನರು ಹಿಂದಕ್ಕೆ ಬೆಚ್ಚಿಬಿದ್ದು ಓಡಿದರು. ಕೆಲವೇ ನಿಮಿಷಗಳಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದರು. ಪೊಲೀಸರು ಆ ಪ್ರದೇಶವನ್ನು ಸುತ್ತುವರೆದರು. ಈಗ ಪೊಲೀಸರ ಮುಂದೆ ಹಲವಾರು ಪ್ರಶ್ನೆಗಳಿದ್ದವು. ಇವಳು ಯಾರು ಮತ್ತೆ ಇವಳ ದೇಹ ಎಲ್ಲಿದೆ ಎಂಬ ಪ್ರಶ್ನೆಗಳು ಪೊಲೀಸರನ್ನು ಕಾಡುತ್ತಿತ್ತು. ಈ ಪ್ರಶ್ನೆಗಳ ಉತ್ತರಕ್ಕೆ ಪೊಲೀಸರು DNA ಪರೀಕ್ಷೆಯ ಮೊರೆ ಹೋದರು. DNA ಪರೀಕ್ಷೆಯ ಆಧಾರದಿಂದ ಆಕೆ 22 ವರ್ಷದ ಪರ್ವೀಸ್ ಅಲಿಯಾಸ್ ಮುಸ್ಕಾನ್ ಎಂದು ತಿಳಿದು ಬಂದಿತು. ಇತ್ತೀಚೆಗಷ್ಟೇ ಮುಸ್ಕಾನ್ ಮದುವೆಯಾಗಿದ್ದಳು.
ಈದ್ಗಾ ರಸ್ತೆಯಲ್ಲೇ ಪತಿಯ ಜೊತೆ ವಾಸವಾಗಿದ್ದಳು. ಹೊಸ ಜೀವನ ಆರಂಭಿಸಿದ್ದಳು. ಪತಿ ಮತ್ತು ಪತ್ನಿಯ ನಡುವೆ ಯಾವಾಗಲೂ ಜಗಳಗಳು ನಡೆಯುತ್ತಿತ್ತು. ಅಚಾನಕ್ ಅವಳು ಒಂದು ದಿನ ಕಾಣೆಯಾಗಿದ್ದಳು. ಸಂಪರ್ಕಕ್ಕೆ ಸಿಗಲಿಲ್ಲ. ಆದರೆ ಪತಿ ಏನೂ ಆಗಿಲ್ಲವೆನ್ನುವಂತೆ ನಡೆದುಕೊಳ್ಳುತ್ತಿದ್ದನು. ಪತ್ನಿಯ ರುಂಡ ಸಿಕ್ಕಿ ರುಂಡದ ಗುರುತು ಪತ್ತೆ ಹಚ್ಚಿದ ನಂತರ ಅನುಮಾನಗಳು ಪತಿಯ ಕಡೆಗೆ ತಿರುಗಿದವು. ತನಿಖೆ ತೀವ್ರಗೊಂಡಂತೆ ಎಲ್ಲಾ ಸಾಕ್ಷಿಗಳು ಪತಿಯತ್ತ ಬೆರಳು ಮಾಡಿ ತೋರಿಸುತ್ತಿತ್ತು. ಅವನ ಮುಖದಲ್ಲಿ ಶಾಂತಿ ಇರಲಿಲ್ಲ. ಅವನ ನಡವಳಿಕೆ ಅಸಹಜವಾಗಿತ್ತು. ಪೊಲೀಸರು ಮೃತಳ ಪತಿಯನ್ನು ವಿಚಾರಣೆಗೆಂದು ಕರೆತಂದರು. ಮೊದಮೊದಲು ನನಗೇನು ಗೊತ್ತಿಲ್ಲ ಅಂತ ಹೇಳುತ್ತಿದ್ದ. ಪೊಲೀಸರು ತಮ್ಮ ಶೈಲಿಯಲ್ಲಿ ವಿಚಾರಿಸಿದಾಗ ಸತ್ಯವನ್ನು ಒಪ್ಪಿಕೊಂಡನು. ಹೌದು, ನಾನೇ ಆಕೆಯನ್ನು ಕೊಂದೆ. ಪತ್ನಿಯೊಂದಿಗೆ ಆಗಾಗ ಜಗಳವಾಗುತ್ತಿತ್ತು. ಅನುಮಾನ ಮತ್ತು ಮನಸ್ತಾಪ ಹೆಚ್ಚಾದುದರಿಂದ ಒಂದು ದಿನ ಕೋಪದಲ್ಲಿ ಪತ್ನಿಯನ್ನು ಕೊಂದುಬಿಟ್ಟೆ ಎಂದು ಒಪ್ಪಿಕೊಂಡ. ಆಕೆಯ ದೇಹವನ್ನು ಕತ್ತರಿಸಿ ವಿಭಿನ್ನ ಸ್ಥಳಗಳಲ್ಲಿ ಬಿಸಾಕಿದ್ದೇನೆಂದು ಪೊಲೀಸರ ಹತ್ತಿರ ಒಪ್ಪಿಕೊಂಡ. ಆತನ ಮಾತುಗಳಿಗೆ ರುಂಡವೇ ಸಾಕ್ಷಿಯಾಗಿತ್ತು. ಇದೀಗ ಪೊಲೀಸರು ದೇಹದ ಇತರ ಭಾಗಗಳನ್ನು ಹುಡುಕಲು ಶೋಧ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ಸುದ್ದಿ ಭಿವಂಡಿ ಜನರಲ್ಲಿ ಆಕ್ರೋಶ ಮತ್ತು ಬೆಚ್ಚಿ ಬೀಳಿಸುವ ಭಾವನೆಯನ್ನು ಹುಟ್ಟಿಸಿತು. ಪತ್ನಿಯನ್ನೇ ಕೊಲ್ಲುವುದು ಹೇಗೆ ಸಾಧ್ಯ ಎಂಬ ಪ್ರಶ್ನೆಗಳು ಎಲ್ಲೆಡೆ ಕೇಳಿಬರುತ್ತಿದೆ. ಮಹಿಳಾ ಸಂಘಟನೆಗಳು ಈ ಪ್ರಕರಣದಲ್ಲಿ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿವೆ. ಇಂತಹ ಘಟನೆಗಳು ಮನುಷ್ಯತ್ವವನ್ನು ನಾಚಿಸುವಂತಹ ಘೋರ ಘಟನೆಗಳಾಗಿದೆ. ದಾಂಪತ್ಯದ ಕಲಹಗಳನ್ನು ಮಾತುಕತೆ ಅಥವಾ ಕಾನೂನು ಸಹಾಯದಿಂದ ಬಗೆಹರಿಸಬಹುದು. ಅನುಮಾನಪಟ್ಟು ಹಿಂಸೆ ಕೊಟ್ಟು ಸಾಯಿಸುವ ಮಟ್ಟಿಗೆ ಹೋಗಬಾರದು. ಮಹಿಳೆಯರ ಸುರಕ್ಷತೆ ಕೇವಲ ಕಾನೂನಿನಲ್ಲಿ ಮಾತ್ರವಲ್ಲ, ಸಮಾಜದ ಮನಸ್ಥಿತಿಯಲ್ಲೂ ಇರಬೇಕು. ಪೊಲೀಸರು ಈ ಪ್ರಕರಣವನ್ನು ಐಪಿಸಿ ಸೆಕ್ಷನ್ 302 ಹತ್ಯೆ ಹಾಗೂ ಸೆಕ್ಷನ್ 201 ಸಾಕ್ಷಿ ನಾಶದ ಅಡಿಯಲ್ಲಿ ದಾಖಲಿಸಿದ್ದಾರೆ. ಪರ್ವೀಸ್ನ ಪತಿಯು ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅವನಿಗೆ ಜೀವಾವಧಿ ಶಿಕ್ಷೆಯೋ ಅಥವಾ ಮರಣದಂಡನೆಯೋ ಎಂದು ನ್ಯಾಯಾಲಯದಿಂದಷ್ಟೇ ತಿಳಿಯಬೇಕಿದೆ. ಪ್ರೀತಿ ಮತ್ತು ನಂಬಿಕೆಯೇ ಸುಖ ದಾಂಪತ್ಯಕ್ಕೆ ದಾರಿ. ಒಟ್ಟಾಗಿ ಬಾಳುವುದು, ಒಟ್ಟಾಗಿ ಕನಸು ಕಾಣುವುದು, ಸಂಕಷ್ಟದಲ್ಲಿ ಕೈ ಹಿಡಿಯುವುದು, ಇವು ಜೀವನಕ್ಕೆ ಅರ್ಥ ಕೊಡುತ್ತದೆ. ಪತಿ ಮತ್ತು ಪತ್ನಿಯ ಬಾಂಧವ್ಯ ಯಶಸ್ಸಾದಾಗ ಅದು ಕುಟುಂಬವನ್ನಷ್ಟೇ ಅಲ್ಲ, ಸಮಾಜದ ಸ್ವಾಸ್ಥ್ಯವನ್ನು ಕೂಡ ಕಾಪಾಡುತ್ತದೆ. ಹೀಗಾಗಿ ಪತಿ ಮತ್ತು ಪತ್ನಿಯ ಸಂಬಂಧವು ಪ್ರೀತಿ, ನಂಬಿಕೆ, ಸಹಾನುಭೂತಿ ಮತ್ತು ತ್ಯಾಗದ ಮೇಲೆ ನಿಂತಿರುವ ಒಂದು ಅತಿ ನವಿರಾದ ಬಾಂಧವ್ಯವಾಗಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.